ರೈತರು ಕಂಕನವಾಡಿ ಗ್ರಾಮದ ಸರ್ವೆ ನಂಬರ್ ರದ್ದು ಕೋರಿ ತಹಶೀಲ್ದಾರ್ಗೆ ಮನವಿ ಮಾಡಿದ್ರು. ಆದರೆ ಪಹಣಿ ಪತ್ರದಲ್ಲಿ ಕೋರ್ಟ್ ಸ್ಟೇ ಇರುವುದರಿಂದ ನಾನು ರದ್ದುಪಡಿಸಲು ಬರುವುದಿಲ್ಲ ಎಂದು ತಿಳಿ ಹೇಳಿದ್ದಾರೆ. ಆದರೂ ಪಟ್ಟು ಬಿಡದ ರೈತರು ತಹಶೀಲ್ದಾರ್ ಕಚೇರಿಗೆ ಗೇಟ್ ಲಾಕ್ ಮಾಡಿ ಹೊರಗಡೆ ಹೋಗದೆ ನೀನು ಸರ್ವೆ ನಂಬರ್ ರದ್ದುಪಡಿಸಿ ಕಚೇರಿ ಬಿಟ್ಟು ಹೋಗಬೇಕೆಂದು ಆಗ್ರಹಿಸಿದ್ದಾರೆ.
ತಾಲೂಕಿನ ಆಡಳಿತಾಧಿಕಾರಿ, ದಂಡಾಧಿಕಾರಿ ಅಂತ ರೊಂದಿಗೆ ಇಂಥ ಒಂದು ಅಹಿತಕರ ಘಟನೆ ಆಗೈತಿ. ನಮ್ಮ ತಾಲೂಕಿನಾಗ ಇಂಥ ಘಟನೆ ಆಗಬಾರ್ದಾಗಿತ್ತು, ಆಗೈತಿ. ಇನ್ನ ಇಂಥ ಘಟನೆ ಯಾವ ಸರ್ಕಾರಿ ಕಚೇರಿಯಲ್ಲೂ ಆಗಬಾರ್ದು. ಯಾವುದೇ ಸರ್ಕಾರಿ ಕಚೇರಿ ಇರಲಿ, ಸರ್ಕಾರಿ ಶಾಲೆಗಳಲ್ಲಿ ಇರಲಿ, ಯಾವುದೇ ಅಧಿಕಾರಿಗಳ ಕಚೇರಿ ಇರಲಿ, ಹಳ್ಳಿಯ ಕಚೇರಿ ಇರಲಿ, ತಾಲೂಕು ಮಟ್ಟದ ಕಚೇರಿ ಇರಲಿ, ಇಂಥ ಯಾವುದೇ ಘಟನೆಗಳನ್ನು ನಡಿಬಾರ್ದು. ಆ ನಿಟ್ಟಿನಲ್ಲಿ ಈ ಕೂಡಲೇ ಅಪರಾಧಿಗಳನ್ನ ಬಂಧಿಸಿ ಅವ್ರನ್ನ ನ್ಯಾಯಾಂಗಕ್ಕೆ.
ರಾಯಬಾಗ್ ತಹಶೀಲ್ದಾರ್ ಅವರನ್ನು ಕಚೇರಿಯಲ್ಲಿ ಲಾಕ್ ಮಾಡಿ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಸಂಬಂಧ ಶಂಕರ್ ಮದಿಹಳ್ಳಿ, ಅಜ್ಜಪ್ಪ ಉಪ್ಪಾರ್, ಯಲ್ಲಪ್ಪ ಉಪ್ಪಾರ್, ರಾಮಪ್ಪ ಉಪ್ಪಾರ್ 4 ಜನರ ಮೇಲೆ ರಾಯಬಾಗ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇನ್ನು ಒಬ್ಬ ತಾಲೂಕ್ ತಹಶೀಲ್ದಾರ್ ದಂಡಾಧಿಕಾರಿಯನ್ನು ಕಚೇರಿಯಲ್ಲಿ ಲಾಕ್ ಮಾಡಿ ಏಕವಚನದಲ್ಲಿ ನಿಂದಿಸಿ ಅಗೌರವ ತೋರಿ ಕಾನೂನು ನಿಯಮ ಉಲ್ಲಂಘನೆ ಮಾಡಿದ ರೈತರ ವಿರುದ್ಧ ಆಡಳಿತ ಸೌಧದ ಸಿಬ್ಬಂದಿಗಳು ಹಾಗೂ ಸರ್ಕಾರಿ ಅರೆ ಸರ್ಕಾರಿ ನೌಕರ ಸಂಘಟನೆಯ ರಾಯಬಾಗ್ದ ಅಬಾಜಿ ವೃತ್ತದಲ್ಲಿ 2 ಗಂಟೆಗಳ ಕಾಲ ಪ್ರತಿಭಟನೆ ನಡೆಸಿ ಪೊಲೀಸರು ಕೂಡಲೇ ಆರೋಪಿಯನ್ನು ಬಂಧಿಸಬೇಕೆಂದು ಪ್ರತಿಭಟನೆ ಮಾಡುವ ಮೂಲಕ ಆರೋಪಿಗಳ ಕ್ರಮ ಕೈಗೊಳ್ಳಬೇಕೆಂದು ಚಿಕ್ಕೋಡಿಯ ಉಪವಿಭಾಗಾಧಿಕಾರಿ ಪರವಾಗಿ ಚಿಕ್ಕೋಡಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು.
ಇವಾಗ ಏನು ಮನವಿ ಕೊಟ್ಟಾರಲ್ಲ, ಇದನ್ನ ಮುಂದಿನ ಸೂಕ್ತ ಕ್ರಮಕ್ಕಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿ ಕಳಿಸ್ತೇನೆ. ಇನ್ನು 2 ದಿವಸದಾಗ ಏನು ಬರ್ತದಲ್ಲ, ಅದನ್ನ ನಮ್ಮ AC ಸರ್ಗೆ ಗಮನಕ್ಕೆ ತೊಗೊಂಡು ಬರ್ತೇನೆ. ಅದು ವಿಷಯ ಈ ವಿಷಯ ಕನ್ಫರ್ಮ್ ಮಾಡಿಕೊಂಡು ಅದನ್ನ ಮುಂದಿನ ಕ್ರಮಕ್ಕಾಗಿ ನಾನು ಸಲ್ಲಿಸ್ತೇನೆ ಅಂತೇಳಿ ಈ ಮೂಲಕ ತಮಗೆಲ್ಲರಿಗೂ ತಿಳಿಬೇಕು.
ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. Sanjeev Byakode, KNN Kannada news, Raibag.